ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ನಾವೇನು ಕಾರ್ಯವನ್ನು ಮಾಡ್ತೀವೋ ಅದು ಬ್ರಹ್ಮಯಜ್ಞ ಅಂತ ಅನ್ನಿಸ್ಕೊಳ್ಳುತ್ತೆ.
ಒಂದು ನಿಮಿಷ, ಈಗ ಬ್ರಹ್ಮ ಅರ್ಥನೇ ಜ್ಞಾನ ಅನ್ನೋದಾದ್ರೆ ಬ್ರಹ್ಮಜ್ಞಾನ ಅಂದ್ರೆ ಏನು?
ಮನುಷ್ಯನ ವಿಚಾರಕ್ಕೆ ಬಂದಾಗ ಈ ಸ್ವಾಭಾವಿಕ ಜ್ಞಾನದ ಜೊತೆಗೆ ಪ್ಲಸ್ ಇನ್ನೊಂದಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ ಆತನಿಗೆ. ಯಾರು ಈ ಶಕ್ತಿಶಾಲಿ ಮಿದುಳನ್ನು ಬಳಸ್ತಾರೆ ಅವರು ನಿಜವಾದ ಅರ್ಥದಲ್ಲಿ ಮಾನವರು ಅಂತಲೂ. ನಾವು ಸಮಸ್ಯೆ ಇಲ್ಲದೆ ನೆಮ್ಮದಿಯಿಂದ ಜೀವನ ನಡೆಸಬೇಕು ಅಂತಂದರೆ ಈ ತರಹದ ಜೀವನ ಶೈಲಿನ ಬದಲಾಯಿಸಿಕೊಳ್ಳದೆ ಗತ್ಯಂತರವಿಲ್ಲ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಬ್ರಹ್ಮಯಜ್ಞ ಮತ್ತೆ ಪಿತೃಯಜ್ಞ.
ಬ್ರಹ್ಮಯಜ್ಞ ಅಂತ ಅನ್ನುವಾಗ ಬ್ರಹ್ಮ ಅಂತಂದರೆ ಜ್ಞಾನ ಅಂತ ಅರ್ಥ. ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ, ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ನಾವೇನು ಕಾರ್ಯವನ್ನು ಮಾಡ್ತೀವೋ ಅದು ಬ್ರಹ್ಮಯಜ್ಞ ಅಂತ ಅನ್ನಿಸ್ಕೊಳ್ಳುತ್ತೆ.
ಒಂದು ನಿಮಿಷ, ಈಗ ಬ್ರಹ್ಮ ಅರ್ಥನೇ ಜ್ಞಾನ ಅನ್ನೋದಾದ್ರೆ ಬ್ರಹ್ಮಜ್ಞಾನ ಅಂದ್ರೆ ಏನು?
ಬ್ರಹ್ಮ ಅನ್ನೋದಕ್ಕೆ ಜ್ಞಾನ ಅನ್ನೋದು ಒಂದು ಅರ್ಥ ಆಯಿತು.
ಹಾ
ಬ್ರಹ್ಮ ಅಂತಂದರೆ ಹಿರಿದು ಅಂತ ಕೂಡ ಅರ್ಥ ಇದೆ.
ಹಾ
ಹಿರಿದಾದಂತಹ ಜ್ಞಾನ ಅನ್ನುವ ಅರ್ಥದಲ್ಲಿ ತಗೊಳ್ಳುವಾಗ, ಅಂದರೆ ಜ್ಞಾನ ಎನ್ನುವ ಶಬ್ದಕ್ಕೆ ಬ್ರಹ್ಮ ಅನ್ನುವುದನ್ನು ಒಂದು ವಿಶೇಷಣವಾಗಿ ನಾವು ಬಳಸಿದಾಗ ಬ್ರಹ್ಮಜ್ಞಾನ ಅಂತಂದರೆ ಹಿರಿದಾದ ಜ್ಞಾನ, ಶ್ರೇಷ್ಠವಾದಂಥ ಜ್ಞಾನ ಅಂತ ಬರುತ್ತೆ.
ಓ ಹಾ
ಬರೀ ಬ್ರಹ್ಮ ಅಷ್ಟೇ ತಗೊಂಡಾಗ ಜ್ಞಾನ ಅಂತಲೂ ಕೂಡ ಅರ್ಥ ಆಗುತ್ತೆ ಅದು. ಮನುಷ್ಯ ಮತ್ತು ಮನುಷ್ಯೇತರ ಜೀವಿಗಳು ಅಂತ ಒಂದು ವಿಭಾಗ ಮಾಡಿಕೊಂಡೆ. ಮನುಷ್ಯೇತರ ಜೀವಿಗಳಿಗೆ ಜ್ಞಾನ ಇಲ್ಲ ಅಂತಲ್ಲ, ಇದೆ. ಆದರೆ ಆ ಜ್ಞಾನಕ್ಕೆ ಏನು ಕರಿತೀವಿ? ಸ್ವಾಭಾವಿಕ ಜ್ಞಾನ ಅಂತ ಕರಿತೀವಿ. ಅಂದರೆ ನಿದ್ರಾ, ಆಹಾರ, ಭಯ, ಮೈಥುನ ಅಂತ ನಾಲ್ಕು ಕರಿತೀವಿ. ಅದಕ್ಕೆ ಬೇಕಾದಂತಹ, ಅಂದರೆ ಇದನ್ನು ಮೂಲ ಪ್ರವೃತ್ತಿಗಳು ಅಥವಾ ಇನ್ಸ್ಟಿಂಕ್ಟ್ಸ್ ಅಂತ ಕರಿತೀವಿ. ಅದಕ್ಕೆ ಬೇಕಾದಷ್ಟು ತಿಳುವಳಿಕೆ ಅವಕ್ಕಿದೆ,
ಜೀವನಕ್ಕೆ ತನ್ನ ಜೀವ ಇರೋ ತನಕ ಜೀವನ ಹೇಗೆ ನಡೆಸ್ಬೇಕು ಅದಷ್ಟಿಗೆ ಬೇಕಾದಷ್ಟು
ಅಷ್ಟಿದೆ. ನಿದ್ರಾ, ಎಲ್ಲಿ ಬೆಚ್ಚಗಿರುತ್ತೆ ಅಲ್ಲಿ ನಿದ್ದೆ ಮಾಡೋದಕ್ಕಾಗತ್ತೆ.
ಮಾಡ್ತಾರೆ.
ಆಹಾರ, ಹಸಿವಾದಾಗ ತನ್ನ ಆಹಾರ ಏನೋ ಅದನ್ನು ಹೇಗೆ ಪಡಿಬೇಕು ಅದರ ಬಗ್ಗೆ ಇರುತ್ತೆ. ಭಯ, ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು. ಆಮೇಲೆ ಮೈಥುನ, ಸಂತಾನೋತ್ಪತ್ತಿ, ತನ್ನ ಸಂತಾನವನ್ನು ಯಾವ ರೀತಿಯಲ್ಲಿ ಉತ್ಪತ್ತಿ ಮಾಡಬೇಕು ಇತ್ಯಾದಿ. ಇದಿಷ್ಟು ಸ್ವಾಭಾವಿಕವಾಗಿರ್ತಕ್ಕಂಥ ಜ್ಞಾನ ಮಾನವೇತರ ಜೀವಿಗಳಲ್ಲಿ ಇರುತ್ತೆ. ಅದೇನು ವಿಶೇಷ ಏನಲ್ಲ, ಸ್ವಾಭಾವಿಕ. ಮನುಷ್ಯನ ವಿಚಾರಕ್ಕೆ ಬಂದಾಗ ಈ ಸ್ವಾಭಾವಿಕ ಜ್ಞಾನದ ಜೊತೆಗೆ ಪ್ಲಸ್ ಇನ್ನೊಂದಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ ಆತನಿಗೆ. ಅದನ್ನು ನಾವು ನೈಮಿತ್ತಿಕ ಜ್ಞಾನ ಅಂತ ಕರಿತೀವಿ. ನೈಮಿತ್ತಿಕ ಜ್ಞಾನ ಅಂತಾರೆ ಯಾವುದೊಂದನ್ನು ನಿಮಿತ್ತ ಮಾಡಿಕೊಂಡು ಪಡೀತಕ್ಕಂಥ ಜ್ಞಾನ ಅಂತ. ಯಾವುದರ ನಿಮಿತ್ತ ಅಂತಂದರೆ ಪ್ರಶ್ನೆಗಳು, ಏನು, ಯಾಕೆ, ಹೇಗೆ, ಎಷ್ಟು, ಎಲ್ಲಿ, ಯಾವ ರೀತಿ, ಹೀಗೆ ಏನೇನೋ ಪ್ರಶ್ನೆಗಳು ಬರುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಾ ಹುಡುಕ್ತಾ ಏನಾಗುತ್ತೆ, ಈತನ ಜ್ಞಾನ ವಿಸ್ತಾರ ಆಗುತ್ತೆ. ಅದು ಈ ನಿದ್ರಾಹಾರ ಭಯ ಮೈಥುನಕ್ಕಿಂತ ಆಚೆಗೂ ಕೂಡ ಹೋಗುತ್ತೆ.
ಹೀಗೆ ತನ್ನ ಜ್ಞಾನವನ್ನು ವಿಸ್ತಾರ ಮಾಡಿಕೊಳ್ಳೋದಕ್ಕೆ ಬೇಕಾದಂಥ ಒಂದು ಸಾಮರ್ಥ್ಯ, ಯೋಗ್ಯತೆ ಮನುಷ್ಯ ಪ್ರಾಣಿಯಲ್ಲಿದೆ. ಅದಕ್ಕೆ ಬೇಕಾದಂಥ ಶಕ್ತಿಶಾಲಿ ಮಿದುಳು ಕೂಡ ಆತನಿಗೆ ಇದೆ. ಹಾಗಾಗಿ ಯಾರು ಈ ಶಕ್ತಿಶಾಲಿ ಮಿದುಳನ್ನು ಬಳಸ್ತಾರೆ ಅವರು ನಿಜವಾದ ಅರ್ಥದಲ್ಲಿ ಮಾನವರು ಅಂತಲೂ, ಯಾರು ಅದನ್ನು ಬಳಸದೆ ಕೇವಲ ಸ್ವಾಭಾವಿಕ ಜ್ಞಾನ ಅಂತ ಈಗ ತಾನು ಹೇಳಿದ್ನಲ್ಲ, ನಿದ್ರಾಹಾರ ಭಯ ಮೈಥುನ ಅಷ್ಟಕ್ಕೆ ಸೀಮಿತ ಮಾಡ್ಕೊಂಡ್ಬಿಡ್ತಾರೆ, ಅವರು ಮನುಷ್ಯ ರೂಪಿ ಪ್ರಾಣಿಗಳು ಅಂತಲೂ ಕೂಡ ಒಂದು ವಿಭಾಗ ನಾವು ಮಾಡ್ಕೋಬಹುದು. ನಾವು ನಿಜವಾದ ಮನುಷ್ಯರಾಗಬೇಕಾದ್ರೆ ಆ ಜ್ಞಾನದ ಅಭಿವೃದ್ಧಿನ ಮಾಡ್ಕೊಳ್ತಕ್ಕಂಥದ್ದಿದೆ. ಜ್ಞಾನ ಎನ್ನುವಂತಹದ್ದು ಮಾನವ ಜೀವನದ ಅವಿಭಾಜ್ಯ ಅಂಗ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇದು. ಹಾಗಾಗಿ ತನ್ನ ಜ್ಞಾನವನ್ನು ದಿನನಿತ್ಯವೂ ಕೂಡ ಹೆಚ್ಚಿಸ್ಕೊಳ್ಳೋದಕ್ಕೆ ಯಾವ ಪ್ರಯತ್ನವನ್ನು ಮಾಡ್ತಾನೆ, ತಾನು ಎಚ್ಚರಿಕೆಯಿಂದ ಇರುವಷ್ಟು ಹೊತ್ತೂ ಈ ಜ್ಞಾನದ ಅಭಿವೃದ್ಧಿಗೆ ಏನು ಮಾಡಲಿ ಅಂತ ಹೇಳಿ ಆಲೋಚನೆ ಮಾಡ್ತಾನೆ. ಇದು ಜ್ಞಾನಯಜ್ಞ ಅಥವಾ ಬ್ರಹ್ಮಯಜ್ಞ ಅಂತ ಅನ್ನಿಸ್ಕೊಳ್ಳುತ್ತೆ. ಇದು ಎಲ್ಲರೂ ದಿನವೂ ಮಾಡಬೇಕಾದ ಯಜ್ಞ,
ಮಾಡತಕ್ಕದ್ದು. ಈ ಅರ್ಥದಲ್ಲಿ ನೋಡಿದಾಗ ಮತ್ತೆ ನೀವು ಹೇಳಿದಂಥ ಮಾತು ಪುನರಾವರ್ತನೆ ಆಗುತ್ತೆ. ಯಜ್ಞ ಎಲ್ಲರೂ ದಿನವೂ ಮಾಡತಕ್ಕದ್ದು.
ಮಾಡಬೇಕಾದಂಥ ಯಜ್ಞ ಇದು. ಯಾವ ರೀತಿ ಮಾಡೋದು? ಮೊದಲನೇದಾಗಿ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ದಿನದಲ್ಲಿ ಸ್ವಲ್ಪ ಕಾಲ, 24 ಗಂಟೆ ಇರುತ್ತೆ, ಸ್ವಲ್ಪ ಕಾಲ ಒಂದು 15 ನಿಮಿಷ ಇರ್ಬೋದು, ಅರ್ಧ ಗಂಟೆ ಇರ್ಬೋದು, ಮುಕ್ಕಾಲು ಗಂಟೆ, 1 ಗಂಟೆ ಮನೆಯವರೆಲ್ಲ ಒಂದು ಕಡೆ ಕೂತು ವಿಚಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು, ತಮ್ಮ ಭಾವನೆಗಳನ್ನು, ತಮ್ಮ ವಿಚಾರಗಳನ್ನು ಹೇಳ್ತಕ್ಕಂಥದ್ದು, ತಮ್ಮ ಅನುಭವಗಳನ್ನು ಹಂಚ್ಕೊಳ್ತಕ್ಕಂಥದ್ದು. ಹಾಗಾಗಿ ಮನೆಯವರು ಪರಸ್ಪರನ ಅರ್ಥ ಮಾಡ್ಕೊಳ್ಳೋದು, ಮನೆಯವರೆಲ್ಲ ಒಟ್ಟಿಗೆ ಒಂದು ಕಡೆ ಕೂತು ವಿಚಾರ ವಿಮರ್ಶೆ ಮಾಡ್ತಕ್ಕಂಥದ್ದೇನಿದೆ ಅದು ಕುಟುಂಬದ ಸದಸ್ಯರನ್ನೆಲ್ಲ ಒಂದು ಕಡೆಗೆ ತರುತ್ತೆ, ಹತ್ತಿರಕ್ಕೆ ತರುತ್ತೆ. ಇವತ್ತು ನಾಗರಿಕ ಜೀವನದಲ್ಲಿ ನಮ್ಗೇನಾಗ್ಬಿಟ್ಟಿದೆ ಅಂತಂದರೆ, ಯಾರೋ ಬೆಳಗ್ಗೆ ಎದ್ರು ಹೋದರು, ಇನ್ಯಾರೋ ಇವ್ರು ಹೋದ್ಮೇಲೆ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಆವಾಗ ಬಂದರು. ಹಾಗಾಗಿ ಏನಾಗುತ್ತೆ, ಮನೆಯಲ್ಲಿರ್ತಕ್ಕಂಥ ಸದಸ್ಯರೇ ಒಬ್ಬರ ಮುಖ ಒಬ್ಬರು ನೋಡ್ಬೇಕಾದ್ರೆ ವೀಕೆಂಡ್ ಕಾಯೋ ಥರ ಆಗ್ಬಿಟ್ಟಿದೆ.
ಕಾಯೋ ಥರ ಆಗಿದೆ. ಹೌದು.
ಹಾಗಾಗಿ ಏನಾಗಿದೆ, ಕುಟುಂಬದ ಸದಸ್ಯರ ಮಧ್ಯೆ ಯಾವ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಕರಿತೀವಿ ಇರಬೇಕಾಗಿತ್ತು, ಅಥವಾ ಪರಸ್ಪರನ ಅರ್ಥ ಮಾಡ್ಕೊಂಡು ವ್ಯವಹಾರ ಮಾಡಬೇಕಾಯ್ತು, ಇವೆಲ್ಲ ನಮಗೆ ಅತ್ಯಂತ ಕಡಿಮೆ ಆಗಿದೆ. ಹಾಗಾಗಿ ನಮಗೆ ಈ ಕೌಟುಂಬಿಕ ಮತ್ತು ಪಾರಿವಾರಿಕ ಸಮಸ್ಯೆಗಳು ಕೂಡ ಅಷ್ಟೇ ಹೆಚ್ಚಾಗ್ತಾ ಇದೆ. ನಾವು ಸಮಸ್ಯೆ ಇಲ್ಲದೆ ನೆಮ್ಮದಿಯಿಂದ ಜೀವನ ನಡೆಸಬೇಕು ಅಂತಂದರೆ ಈ ತರಹದ ಜೀವನ ಶೈಲಿನ ಬದಲಾಯಿಸಿಕೊಳ್ಳದೆ ಗತ್ಯಂತರವಿಲ್ಲ, ಬದಲಾಯಿಸ್ಕೋಬೇಕು. ಬ್ರಹ್ಮಜ್ಞಾನ ಅಂದರೆ ಬ್ರಹ್ಮ ಅಥವಾ ಜ್ಞಾನ, ಬ್ರಹ್ಮಯಜ್ಞ, ಇದನ್ನು ನಾವು ಮಾಡಬೇಕಾದಂಥದ್ದಿದೆ. ಇದು ಬ್ರಹ್ಮಯಜ್ಞದ ಒಂದು ಸಂಕ್ಷಿಪ್ತವಾದಂಥ ವಿಚಾರ ಆಯಿತು.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.